ತ್ರಿತನಿಂದ ಪಾವನ ತೀರ್ಥ. ಗೌತಮ ಮುನಿಗಳಿಗೆ ಮೂವರು ಮಕ್ಕಳು, ಏಕತಾ, ದ್ವಿತ ಮತ್ತು ತ್ರಿತ ಅಂತ. ಇವರಲ್ಲಿ ತ್ರಿತ ಉಳಿದಿಬ್ಬರಿಗಿಂತ ಕರ್ಮಗಳಲ್ಲಿ, ವೇದಾಧ್ಯಯನದಲ್ಲಿ ಎಲ್ಲದರಲ್ಲಿಯೂ ಜಾಣ. ತಂದೆಯಿಂದ ಮೊದಲುಗೊಂಡು ಗುರು ಹಿರಿಯರೆಲ್ಲ ಎಲ್ಲದಕ್ಕೂ ತ್ರಿತನ ಬೆನ್ನು ಸವರುವುದು, ಏಕತಾ ದ್ವಿತರನ್ನು ಹೀಗಳೆಯುವುದು ನಿತ್ಯದ ಮಾತಾಗಿತ್ತು. ಅದಕ್ಕೆ ಕೋಪಗೊಳ್ಳುತ್ತಿದ್ದ ಅವರಿಬ್ಬರೂ ಕಿರಿಯವನನ್ನು ಯಾರೂ ಕಾಣದಲ್ಲಿಗೆ ಕರೆದೊಯ್ದು ಬಗ್ಗಿಸಿಕೊಂಡು ನಾಲ್ಕಾರು ಗುದ್ದು ಹಾಕಿ ಯಾರಿಗೂ ಹೇಳಕೂಡದೆಂದು ಹೇಳಿ ಕರೆತರುತ್ತಿದ್ದರು. ಹಿರಿಯವರಾಗುತ್ತ ಒಂದು ಸಾರಿ ಮೂವರೂ ಒಂದು ಯಜ್ಞಶಾಲೆಗೆ ಹೋದರು. ಅಲ್ಲಿ ತ್ರಿತನಿಗಿಂತ ಇನ್ನಾರು ಋಕ್ಕುಗಳನ್ನು ಅಷ್ಟು ಚೆನ್ನಾಗಿ ಹೇಳುವವರು? ಅವನು ಸಾಮವಾಗಿ ಹಾಡಿದ ರೀತಿಗೆ ಎಲ್ಲರೂ ನಿಬ್ಬೆರಗಾದರು. ಎಲ್ಲ ಋಷಿಮುನಿಗಳು ಸಾಧು ಸಾಧು ಎಂದು ಕೊಂಡಾಡಿದರು. ಅಣ್ಣಂದಿರಿಬ್ಬರು ಒಳಗೊಳಗೆ ಕುರುಬಿದರು. ಹೊರಡುವಾಗ ಅಣ್ಣಂದಿರಿಗಿಂತ ಕಿರಿಯವನಾದ ತ್ರಿತನಿಗೆ ಸಹಜವಾಗಿಯೇ ಹೆಚ್ಚು ಸಂಭಾವನೆ ಬಂತು. ಮೂವರು ತಮ್ಮ ಆಶ್ರಮಕ್ಕೆ ಹಿಂದಿರುಗುತ್ತಿರುವಾಗ ಅಣ್ಣಂದಿರಿಬ್ಬರು ಮಾತನಾಡಿಕೊಂಡು ಮುಂದೆ ಮುಂದೆ, ತ್ರಿತನು ಏನೋ ಆಲೋಚಿಸಿಕೊಂಡು ಹಿಂದೆ ಹಿಂದೆ ನಡೆಯುತ್ತಿದ್ದರು. ಅಣ್ಣಂದಿರಿಗೆ ಒಂದು ದುರಾಲೋಚನೆ ಬಂತು. ತಾವು ತಿನ್ನುತ್ತಿದ್ದ ಬಾಳೆಹಣ್ಣಿನ ಸಿಪ್ಪೆಯನ್ನು ನೆಲಬಾವಿಯ ಸಮೀಪಕ್ಕೆ ತ್ರಿತನು ನಡೆಯುತ್ತಾ ಬರುತ್ತಿದ್ದ ಮಾರ್ಗಕ್ಕೆ ಹಾಕಿ ಮುಂದೆ ನಡೆದರು. ಅವರು ಉದ್ದೇಶಿಸಿದಂತೆಯೇ ತ್ರಿತನು ಕಾಲು ಜಾರಿ ಆ ನೆಲಬಾವಿಯಲ್ಲಿ ಬಿದ್ದುಬಿಟ್ಟ. ಅವನ ಸಂಭಾವನೆಯ ಗಂಟು ಮೇಲೆಯೇ ಉಳಿದುಕೊಂಡಿತ್ತು. ಅಣ್ಣಂದಿರಿಬ್ಬರು ತಮ್ಮನನ್ನು ಮೇಲಕ್ಕೆ ಎತ್ತದೆ ಅವನ ಸಂಭಾವನೆಯ ಗಂಟನ್ನು ಹಂಚಿಕೊಂಡು ಅಲ್ಲಿಂದ ಆಶ್ರಮಕ್ಕೆ ಹಿಂದಿರುಗಿದರು. ಆಶ್ರಮದಲ್ಲಿ ಇದ್ದೊಬ್ಬ ಮುದ್ದಿನ ಜಾಣ ತಮ್ಮನನ್ನು ಕಳೆದುಕೊಂಡೆವಲ್ಲೋ ಅಂತ ಉಳಿದವರೊಂದಿಗೆ ಅವರೂ ಕಣ್ಣೀರು ಹಾಕಿದರು. ಕೆಲ ಕಾಲದ ತರುವಾಯ ಎಲ್ಲ ಮರೆತು ನೆಮ್ಮದಿಯಾಗಿ ಜೀವಿಸತೊಡಗಿದರು. ಇತ್ತ ಬಾವಿಯೊಳಗೆ ಬಿದ್ದುಕೊಂಡಿದ್ದ ತ್ರಿತನು ಅಲ್ಲಿಂದಲೇ ಎಲ್ಲ ದೇವತೆಗಳನ್ನೂ ಸ್ತುತಿಸಿ ಇನ್ನಿಲ್ಲದ ಹಾಗೆ ಪ್ರಾರ್ಥಿಸಿಕೊಂಡ. ದೇವತೆಗಳ ಅನುಗ್ರಹದಿಂದ ಆ ಬಾವಿಯಿಂದ ಹೊರಬಂದ.
ನೆಟ್ಟಗೆ ತನ್ನ ಆಶ್ರಮಕ್ಕೆ ನಡೆದ ತ್ರಿತನು ತನಗೆ ಅಣ್ಣಂದಿರಿಬ್ಬರೂ ಮಾಡಿದ ಅನ್ಯಾಯವನ್ನು ಎಲ್ಲರಿಗೂ ಹೇಳಿದ. ಅವರಿಗೆ ಕೋರೆ ಹಲ್ಲುಗಳುಳ್ಳ ತೋಳಗಳಾಗುವಂತೆ ಶಪಿಸಿದ. ಅಷ್ಟೇ ಅಲ್ಲ, ಅವರುಗಳ ಸಂತಾನವೆಲ್ಲವೂ ಕಪಿ, ಕರಡಿ, ಗೋಲಾಂಗೂಲಗಳಾಗುವಂತೆ ಶಾಪ ಕೊಟ್ಟ. ಅಂತೆಯೇ ಅಣ್ಣಂದಿರೂ ಅವನ ಕುಟುಂಬದವರೂ ನರಕದಲ್ಲಿ ಬಿದ್ದರು. ಇತ್ತ ಅವನು ಮಾರ್ಗದಲ್ಲಿ ಬಿದ್ದಿದ್ದ ನೆಲಬಾವಿಯು ನೀರಿನಿಂದ ಉಕ್ಕಿ ಹರಿಯಿತು, ಪಾವನ ತೀರ್ಥವಾಯಿತು. ಅಲ್ಲಿಗೆ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಬಲರಾಮನು ಕೂಡ ಬಂದು ಆ ತೀರ್ಥದಲ್ಲಿ ಮಿಂದಿದ್ದನಂತೆ.